ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. Hi friends, welcome back to my YouTube channel Car Bike Deals. ವೀಕ್ಷಕರೇ, ನಮ್ಮ car bike deals YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Ashok Leyland Dost ಸೇಲ್ ಪರ್ಪಸ್ಸಿಗಿದೆ. ಇದರ ಗಾಡಿ ಡೀಟೇಲ್ಸು, ಪ್ರೈಸು ಎಲ್ಲ ಅವರೇ ಹೇಳ್ತಾರೆ ಓನರು, ಅವರಿಂದ ತಿಳ್ಕೊಳ್ಳೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ ಸರ್.
ಸರ್, ಅದು ಗಾಡಿ ಡೀಟೇಲ್ಸ್ ಹೇಳಿ ಸರ್.
ಅದು ಮಾಡ್ಲು 2017.
ಹಾಂ.
ರಿಜಿಸ್ಟ್ರೇಷನ್ನು 18 ಅದು.
ಹೌದಾ? ಹಾಂ. FC insurance?
ಮತ್ತು FC ಇನ್ನೊಂದು ತಿಂಗಳಿದೆ.
ಹಾಂ.
ಇನ್ಸೂರೆನ್ಸು ಇದೆ.
ಹಾಂ, ಏನು ಗಾಡಿ ಮೇಲೆ ಏನಾದರೂ ಲೋನ್ ಏನಾದ್ರು ಆಯ್ತಾ?
ಲೋನ್ ಇದೆ.
ಹೌದಾ? ಇವಾಗ ತಗೊಳ್ಳೋರು?
4 ಲಕ್ಷ ಲೋನ್ ತಗೊಂಡಿದ್ದೆ ನಾನು.
ಹಾಂ.
ಅದರಲ್ಲಿ 4 ಕಂತು ಕಟ್ಟಿದ್ದೀನಿ.
ಹಾಂ ಹಾಂ.
ಹಾಂ.
ತಗೊಳ್ಳೋರು ಕಂಟಿನ್ಯೂ ಮಾಡ್ಕೋಬೋದಾ ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಮಾಡ್ಕೊಳ್ಳಿ ಬೇಕಾದ್ರೆ.
ಹ್ಞೂ ಸರಿ. ನೀವು ಫಸ್ಟ್ ಸಿಂಗಲ್ ಓನರಾ?
ಇಲ್ಲ ಇಲ್ಲ, ನಾಲ್ಕನೇ ಓನರ್ ಇದು.
ಹಾಂ. ನಾಲ್ಕನೇ ವಾರ. ಎಷ್ಟು ಹೊಡೆದು ಗಾಡಿ?
2 ಲಕ್ಷ ಚಿಲ್ಲರೆ ಓಡಿದೆ.
ಇವಾಗ ಪ್ರೈಸ್ ಏನು ಹೇಳ್ತಿದ್ದೀರಿ ನೀವು?
5.5 ಲಕ್ಷ.
5.5 ಲಕ್ಷನಾ?
ಹ್ಮ್.
ಲೊಕೇಶನ್ ನಿಮ್ಮದು?
ಇಲ್ಲಿ ಮಲೆಬೆನ್ನೂರ್ ಅಂತ, ದಾವಣಗೆರೆ ಡಿಸ್ಟಿಕ್, ಹರಿಹರ ತಾಲೂಕು.
ದಾವಣಗೆರೆ ಡಿಸ್ಟಿಕ್, ಮಲೆಬೆನ್ನೂರು.
ಹಾ.
ಸರಿ ಸರಿ, ಆಯಿತು.
ಹ್ಮ್, ಆಗ್ಲಿ.
ಓಕೆ.
ಫ್ರೆಂಡ್ಸ್, ಇದು ಮಾಡಲ್ ಬಂದುಬಿಟ್ಟು 2017 ಮಾಡಲು, 2018 ರಿಜಿಸ್ಟ್ರೇಷನು. ಪ್ರೈಸ್ ಬಂದುಬಿಟ್ಟು 5.5 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಲೋನ್ ಬೇಕಾದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ತಗೊಳ್ಳೋರು. ಲೊಕೇಶನ್ ದಾವಣಗೆರೆ ಡಿಸ್ಟಿಕ್ಕು, ಮಲೆಬೆನ್ನೂರು. ಸ್ನೇಹಿತರೆ, ಇವರ ಅಡ್ರೆಸ್ ಮತ್ತು ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ವಿಡಿಯೋ ಕೆಳಗೆ ಇರುತ್ತೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಅವರಿಂದ ತಿಳ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.